ನಮಸ್ಕಾರ ವೀಕ್ಷಕರೇ, ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ದೇಗುಲ ದರ್ಶನದಲ್ಲಿ ನೋಡೋಣ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹುಲ್ಕೆರೆ ಕೊಪ್ಪಲಿನಲ್ಲಿರುವ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನ ಸನ್ನಿಧಿಯ ಪವಾಡಗಳು ಹಾಗೂ ಇಲ್ಲಿ ತಾಯಿಯ ಅನುಗ್ರಹದಿಂದ ನೆರವೇರುವಂತಹ ಇಷ್ಟಾರ್ಥ ಸಿದ್ಧಿಗಳನ್ನು. ಆದಿಶಕ್ತಿ ಜಗನ್ಮಾತೆ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ವಿಶೇಷ ಪೂಜೆ ಸಂಕಲ್ಪಗಳನ್ನು ನೆರವೇರಿಸಲಾಯಿತು. ಸಹಸ್ರಾರು ಮಂದಿ ಭಕ್ತರ ಪಾಲಿನ ಆರಾಧ್ಯ ದೇವತೆಯಾಗಿ ನೆಲೆಸಿರುವ ಮಹಾಮಾತೆಗೆ ಪ್ರತ್ಯಂಗಿರ ಹೋಮ ನಡೆಸಿ ಭಕ್ತರ ಸಕಲ ಸಂಕಷ್ಟಗಳನ್ನು ಪರಿಹರಿಸುವಂತೆ ಪ್ರಾರ್ಥಿಸಲಾಯಿತು. ಇನ್ನು ಧರ್ಮದರ್ಶಿಗಳಾದ ರಾಜೇಶ್ ಗುರೂಜಿ ಕವಡೆಶಾಸ್ತ್ರದ ಮೂಲಕ ತಾಯಿಯ ನಂಬಿ ಬಂದ ಭಕ್ತರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಸೂಚಿಸಿ ಭಕ್ತರ ಸಂಕಷ್ಟಗಳ ಪರಿಹರಿಸುವಂತಹ ಮಾರ್ಗ ಸೂಚಿಸಿದರು. ಇನ್ನು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ದ ಭಕ್ತರು ತಾಯಿಯ ದರ್ಶನ ಪಡೆದು ಪವಾಡ ಬಸಪ್ಪನ ಪವಾಡಗಳನ್ನು ಕಣ್ತುಂಬಿಕೊಂಡು ಇಲ್ಲಿನ ವಿಶೇಷತೆ ಹಾಗೂ ಶ್ರೀ ಕ್ಷೇತ್ರಕ್ಕೆ ಬಂದ ನಂತರ ಆದಂತಹ ಬದಲಾವಣೆಗಳ ಕುರಿತು ಪಬ್ಲಿಕ್ ವಾಯ್ಸ್ ಜೊತೆ ಮಾತನಾಡಿದರು.
ನಮ್ಮ ಹೆಸರು ಶ್ವೇತಾ, ನಾವು ಹಾಸನಿಂದ ಬಂದಿರೋದು. ನಾವು ಫಸ್ಟ್ ಟೈಮು ಹೀಗೆ ನಮ್ಮ ರಿಲೇಟಿವ್ಸು ಹೇಳಿದ್ರಿಂದ ಬಂದಿದ್ವಿ. ನಮ್ಮ ಅತ್ತೆಯವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು. ಸೊ ಹಾಗಾಗಿ ನಾವು ಇಲ್ಲಿ ನಂಬಿಕೆ ಇಟ್ಟು ದೇವರಲ್ಲಿ ಒಳ್ಳೇದಾಗಲಿ, ಎಲ್ಲ ಥರಕ್ಕೂ ಒಳ್ಳೇದಾಗಲಿ ಅಂತ ಬಂದಿದ್ದೀವಿ. ಅಂದರೆ ನಾವು ನಮ್ಮ ರಿಲೇಟಿವ್ಸು ಹೇಳಿದರು, ಮತ್ತು ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲಿ ಅದರಲ್ಲೆಲ್ಲ ನೋಡಿ ಬಂದ್ವಿ. ಸರ್, ಬೇಡಿಕೆಗಳು ತುಂಬ ಇರುತ್ತೆ. ನೋಡೋಣ ಸರ್, ಆರೋಗ್ಯದಲ್ಲಿ ಚೇತರಿಕೆ ಕಂಡ್ರೆ ಮುಂದೆ ಮತ್ತೆ ಬಂದು ತಾಯಿ ದರ್ಶನ ಮಾಡಿ ಮಾಡೋಣ. ಅಂದರೆ ದೇವ್ರ ಮೇಲೆ ನಂಬಿಕೆ ಇದ್ದೇ ಇರುತ್ತೆ. ಹಾಗೆ ನಂಬಿಕೆ ಇಟ್ಟು ಬಂದಿದ್ದೀವಿ, ಎಲ್ಲ ದೇವರಿಗೆ ಬಿಟ್ಟಿದ್ದು. ಅಂದರೆ ಇಲ್ಲಿ ಎಲ್ಲ ಥರ ಭಕ್ತಾದಿಗಳಿಗೆ ಯಾವುದೇ ಥರ ಅವ್ರ ಮನಸ್ಸಿನ ಏನೇ ಫೀಲಿಂಗ್ಸ್ ಇರಲಿ, ಅವರ ಕಷ್ಟ ನೋವು ಏನೇ ಇರಲಿ, ಅದನ್ನು ಯಾವ ರೀತಿ ದೇವರಿಗೆ ತಲುಪಿಸ್ಬೋದು ಅನ್ನೋಕ್ಕೆ ದಾರಿ ಮಾರ್ಗಗಳಿದೆ ಇಲ್ಲಿ. ಸೊ ಅದನ್ನು ಜನಗಳಿಗೆ ಹೇಳಿದ್ರೆ ಅವರು ಬಂದೇ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಅದು ಮನಸ್ಸಲ್ಲಿ ಗಾಢವಾಗಿ ಇರಬೇಕು, ಅದು ತೋರ್ಪಡಿಕೆಗೆ ಬರಲ್ಲ. ಮನಸ್ಸಲ್ಲಿ ಗಾಢವಾಗಿ ಇದ್ದು ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಬರಬೇಕು ಇಲ್ಲಿ. ಅದು ನನ್ನ ಅಭಿಪ್ರಾಯ. ವಿಶೇಷ ಅಲ್ಲ, ದೇವರಿಗೆ ಅಲಂಕಾರ ಇರಲಿ, ಯಾವುದೇ ಥರದ ಸೇವೆಗಳಾಗ್ಲಿ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅಷ್ಟೇ ಸರ್ ಗೊತ್ತಿರೋದು ನಮಗೆ. ಫಸ್ಟ್ ಟೈಮ್ ಬಂದಿರೋದ್ರಿಂದ ಅಷ್ಟಾಗಿ ಮಾಹಿತಿಗಳು ಗೊತ್ತಿಲ್ಲ.
ನನ್ನ ಹೆಸರು ಗೀತಾ, ನಾನು ಸಕಲೇಶ್ಪುರದಿಂದ ಬಂದಿರೋದು. ನಂಗೆ ದೇವಸ್ಥಾನಕ್ಕೆ ಬರೋಕೆ ಮುಂಚೆ ತುಂಬ ಪ್ರಾಬ್ಲಮ್ ಇತ್ತು. ಇವಾಗ ದೇವಸ್ಥಾನಕ್ಕೆ ಬಂದಮೇಲೆ ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ಇಲ್ಲಿಗೆ ಮೂರನೇ ಸಲ ಬರ್ತಾ ಇರೋದು ನಾನು. ಚೆನ್ನಾಗಿದೆ. ಒಂದೊಂದಾಗಿ ಕ್ಲಿ ಸಮಸ್ಯೆ ಪರಿಹಾರ ಆಗ್ತಿತ್ತು ಅಂತ ಅನಿಸ್ತು. ನಮ್ಮ ಯಜಮಾನ್ರು ಡ್ರಿಂಕ್ಸ್ ಮಾಡ್ತಾಯಿದ್ರು, ಇವಾಗ ಬಿಟ್ಟಿದ್ದಾರೆ. ಚೆನ್ನಾಗಿದ್ದೀವಿ ಇವಾಗ, ಪರವಾಗಿಲ್ಲ. ಪಾಪು ಆಗಿರಲಿಲ್ಲ, ಪಾಪುನೂ ಆಯಿತು, ಪರವಾಗಿಲ್ಲ, ಚೆನ್ನಾಗಿದೆ. ಮನ್ಸಿಗೆ ಖುಷಿ ಅನಿಸುತ್ತೆ. ಏನೇ ಬೇಜಾರಿದ್ದು ಬಂದ್ರೂ ದೇವಸ್ಥಾನಕ್ಕೆ ಬಂದೋದ್ಮೇಲೆ ಸಮಾಧಾನ ಅನಿಸುತ್ತೆ. ದೇವಸ್ಥಾನ ಏನೇ ಪ್ರಾಬ್ಲಮ್ ಇದ್ರೂ ಅದ್ರ ಮಧ್ಯೆ ಸಮ್ ದೇವಸ್ಥಾನಕ್ಕೆ ಬರಬೇಕು ಅಂತ ಮನಸ್ಸಾಗುತ್ತೆ. ಪರವಾಗಿಲ್ಲ, ಚೆನ್ನಾಗಿ. ಇನ್ಸ್ಟಾಗ್ರಾಮಲ್ಲಿ ನೋಡಿ ಗೊತ್ತಾಗಿದ್ದು ನಮಗೆ. ಸುಮ್ಮನೆ ನೋಡ್ತಾ ಸಿಕ್ತಾ ಅಕಸ್ಮಾತಾಗಿ ಕಾಲ್ ಮಾಡಿ ಕೇಳಿದ್ವಿ, ಅಡ್ರೆಸ್ ಹೇಳಿದ್ರು, ಬಂದ್ವಿ. ಬಂದ್ಮೇಲೆ ಪರವಾಗಿಲ್ಲ, ಚೆನ್ನಾಗಿದೆ. ಆ ಗುರೂಜಿ ಫಸ್ಟ್ ಬಂದಾಗ ಗುರೂಜಿ ಅವ್ರ ಜೊತೆನೇ ಮಾತಾಡಿದ್ವಿ. ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಬನ್ನಿ ಅಂತ ಹೇಳಿದ್ರು. ಮತ್ತೆ ಒಂದ್ಸಲಿ ಬಂದೋಗಿ ಒಂದು ಸಿಕ್ಸ್ ಮಂತ್ ಗ್ಯಾಪ್ ಆಗಿತ್ತು, ಬರೋಕ್ಕಾಗಿರ್ಲಿಲ್ಲ, ಪಾಪು ಇತ್ತು ಅಂತ. ಈಗ ಎರಡನೇ ಸಲ ಹೋದ ವಾರ ಬಂದಿದ್ವಿ, ಇವಾಗ ಎರಡನೇ ಸಲ ಬರ್ತಾ ಇದ್ವಿ. ಅದೇ ನಮ್ಮ ಮನ್ಸಲ್ಲಿ ಏನೇ ಬೇಡ್ಕೊಂಡು ಕೈ ಇಟ್ಕೊಂಡ್ರೆ ಬಸವಣ್ಣ ಬದ್ಲು ಬಲ್ದೆ ಕಾಲಿಟ್ರೆ ಅದಾಗುತ್ತೆ ಅಂತ ಹೇಳ್ತಾರೆ. ಅದೇ ಥರ ಆಗಿದೆ. ಬಸವಣ್ಣ ಕೃಪೆ ಚೆನ್ನಾಗಿದೆ, ಚೆನ್ನಾಗಿದೆ. ಏನೇ ಪ್ರಾಬ್ಲಮ್ ಇದ್ದು ಬಂದ್ರೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ.
ನಾನು ನಿಖಿತ್ ಅಂತ ಮಳವಳ್ಳಿಯಿಂದ ಬಂದಿದ್ದೀನಿ vijayakali amma ದೇವಸ್ಥಾನಕ್ಕೆ. ಇದೇ ಫಸ್ಟ್ ಟೈಮ್ ಬಂದಿರೋದು. ಏನೋ ಒಳ್ಳೇದಾಗ್ಲಿ ಅಂತ ಬಂದಿದ್ದೀನಿ. ಒಳ್ಳೇದಾದ್ರೆ ಮತ್ತೆ ಇನ್ನೊಂದು ಬಂದು ಬರ್ತೀನಿ. ಏನೋ ಎಲ್ಲ ಜನಗಳು ಹೇಳ್ತಾ ಇದಾರೆ ಒಳ್ಳೇದಾಗುತ್ತೆ ಅಂತ, ಹಂಗಾಗಿ ನಾನು ಬಂದಿದ್ದೀನಿ. ತಾಯಿ ಒಳ್ಳೇದು ಮಾಡಿದ್ರೆ ಮತ್ತೆ ಮತ್ತೆ ಬಂದು ತಾಯಿ ಸನ್ನಿಧಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಸರ್. ಸರ್ ಇಲ್ಲಿ ಯೂಟ್ಯೂಬು ಮತ್ತೆ ಫೇಸ್ಬುಕ್ ಅಲ್ಲೆಲ್ಲ ಬರ್ತಾ ಇದೆ ಒಳ್ಳೇದಾಗುತ್ತೆ ಅಂತ, ಹಂಗೆ ಅದಕ್ಕಾಗಿ ನಮ್ಮ ಫ್ಯಾಮಿಲಿಯವರೆಲ್ಲ ಬಂದಿದ್ದೀವಿ. ನೋಡ್ಬೇಕು ಸರ್ ಯಾವ ತರ ಒಳ್ಳೇದಾಗುತ್ತೆ ತಾಯಿ. ಗುರೂಜಿ ಬಗ್ಗೆ ಇನ್ನು ಭೇಟಿ ಮಾಡಿಲ್ಲ ಸರ್, ಈಗ ಒಂದ್ಸರಿ ಭೇಟಿ ಮಾಡ್ಕೊಂಡು ಆಶ್ರಯ ತಗೊಂಡು ಹೋಗ್ತೀನಿ ಸರ್ ನಾನು. ಸರ್ ಹರಕೆಗಳೆಲ್ಲ ಕಟ್ಕೊಳ್ತಾ ಇದೀವಿ ಒಳ್ಳೇದಾಗ್ಲಿ ಅಂತ, ನೋಡೋಣ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಈ ಪುಣ್ಯಕ್ಷೇತ್ರದ ಮಹಿಮೆಯನ್ನ. ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನ ಪುಣ್ಯಕ್ಷೇತ್ರದ ಕುರಿತಾದ ಮತ್ತಷ್ಟು ವಿಶೇಷ ಸಂಗತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೇವೆ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.